ಏನು ಸುಗುಣ, ಚೆನ್ನಾಗಿದೆಯಾ? ನಾನು ಮಾತಾಡ್ಸ್ಕೊಂಡು ಹೋಗಕ್ಕೆ ಬರೋಣ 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 ಅನ್ಕೊಂತಿದ್ದೆ, ಟೈಮೇ ಸಿಗಲಿಲ್ಲ. ಹೋಗತ್ತ ಅಂಗಡಿ ತಕ್ಕ ಅಲ್ಲಿಗೂ ಓಡಾಡ್ತೀನಿ, ಅಂಗಡಿ ತಗ ಬೇರೆನೇ ಅಣ್ಣನ ಅಂಗಡಿ ತಗ ಯಾರೂ ಇಲ್ವಲ್ಲ ಕೆಲಸದಾರು, ಅದಕ್ಕೆ ಬರೋಕ್ಕೆ ಟೈಮೇ ಸಿಗಲಿಲ್ಲ. ಹ್ಞೂ ಇವತ್ತು ವಾರಕ್ಕೆ ಹೋಗ್ಕೊಂಡಿದ್ದಲ್ಲ, ಅದಕ್ಕೆ ಮಾತಾಡಿಸ್ತೀನಿ. ಚೆನ್ನಾಗಿದ್ಯಾ ಹಂಗ ಇವಾಗ?
ನಾನು ನಿಮ್ಮಂತಕ್ಕೆ ನೀನು ಮಾತಾಡ್ಸೋಣ ಅಂತ ಬಂದೆ, ನೀನೇ ಸಿಗಲಿಲ್ಲ ವರ್ಷ. ಹ್ಞೂ ಚೆನ್ನಾಗಿದ್ದೀನಿ, ನೀನು ಚೆನ್ನಾಗಿದ್ಯಾ? ಹೆಂಗೋ ಬಿಡತ್ಲಾಗೆ. ಹ್ಞೂ ನೀನು ಚೆನ್ನಾಗಿದ್ಯಾ, ನಾನು ಚೆನ್ನಾಗಿದ್ದೀನಿ. ಇಬ್ಬರೂ ಒಬ್ರಿಗೊಬ್ರು ಬರೀ ಹಿಂಗೆ ಜೀವನ ಹಾಳು ಮಾಡ್ಕೊಂಡ್ವಿ. ಇವಾಗ ಹೆಂಗನೋ ವಯಸ್ಸೊತ್ತು ಕಾಲದಾಗಾದ್ರೂ ಚೆನ್ನಾಗಿದ್ದೀನಿ. ಹ್ಞೂ ಬಿಡತ್ತ, ಹೆಂಗೋ ಚೆನ್ನಾಗಿರು. ನೀನು ಚೆನ್ನಾಗಿದ್ದೀಯ ಹೆಂಗ?
ಹ್ಞೂ ಚೆನ್ನಾಗಿದ್ದೀನಮ್ಮ, ನಾನೇನು ಚೆನ್ನಾಗಿದ್ದೀನಿ ಇವಾಗ. ಮೀನಾನು ಚೆನ್ನಾಗಿದ್ದಾಳೆ, ಅವಳು ಅಂಗಡಿ ತಕ ಅಲ್ಲಿ ಓಡಾಡ್ಕೊಂಡು ಹಂಗೆ ಅಣ್ಣನ ಅಂಗಡಿ ಅದು ಇದು ನೋಡ್ಕೊಂಡು ಇದ್ದೀವಿ. ಇನ್ನೇನು ಮಾಡೋಣ? ಹಾಂ ನಮ್ಮದು ಒಂಥರ ಇವಾಗ ಏ ಹೆಂಗಿರ್ಬೇಕಾಯ್ತು ನಾವು, ಯಾಕೆ ಹಿಂಗಾದ್ವಿ ಅನ್ನಿಸುತ್ತೆ.
ಹಂಗೆ ಅನ್ಸದ್ ಬಿಡು. ಹ್ಞೂ ಇನ್ಯಾರ ಇದ್ದಾರೆ ನಿಮ್ಮ ಅಣ್ಣ ಇನ್ನೇ ನೋಡ್ಕೊಂಡು ನಿಮ್ಮ ಅಣ್ಣನ ಜೊತೆಗೆ ಚೆನ್ನಾಗಿರು.
ನಾನು ಅದಕ್ಕೆ ಎಗ್ ರೈಸ್ ಅಂಗಡಿ ಮಾಡಿದ್ನ, ಅದು ತಿರ್ಗಾ ಹಿಂಗೆ ಯಾರೋ ಬಂದು ಅಣ್ಣ ನಾನು ಮಾಡ್ಕೊಂತೀನಣ್ಣ ನನಗೆ ಕೂಲಿ ಕೊಡು ಅಂತಂದ. ಬಿಡತ್ತಂತ ಅವನಿಗೆ ಕೊಟ್ಟಿದ್ದೀನಿ, ಅವ್ನು ನನಗೆ ಕೂಲಿ ಕೊಡ್ತಾನೆ, ಅವನು ಉಳಿದಿರೋ ಲಾಭ ಎಲ್ಲ ತಗೊಂಬ್ತಾನೆ. ಅದಕ್ಕೆ ಅಣ್ಣ ಯಾರೂ ಇಲ್ಲ ಅಂದ. ನಾನು ಮೀನಾ ಇಬ್ಬರು ಅಲ್ಲಿಗೆ ಕೆಲ್ಸಕ್ಕೆ ಹೋಗ್ತಾಯಿದ್ದೀವಿ ಇವಾಗ. ನಾನು ಮೀನಾ ಇಬ್ಬರೂ ನಮ್ಮ ವರ್ಷಣ್ಣನ ಅಂಗಡಿಗೆ ಕೆಲಸ ಮಾಡ್ಕೊಂಡು ಇದ್ದೀವಿ. ಹ್ಞೂ ಯಾರು ಇದ್ದಾರೆ ಬಿಡತ್ತ, ನಮ್ಮ ಅಣ್ಣ ಇನ್ನೇ ನೋಡ್ಕೊಂಡು ನಮ್ಮ ಅಣ್ಣನ ತೆಗೆ ಚೆನ್ನಾಗಿರೋಣ ಅಂತ ಹೇಳಿ. ಹ್ಞೂ ಏನು ಮಾಡೋದಿಲ್ಲ ನಮ್ಮ ಅಣ್ಣ ನಮ್ಮ ಅಣ್ಣನ ಮಕ್ಳಿಗೆ ಅಂತ ಇದ್ದೀನಿ. ಹ್ಞೂ ಅವಳು ನಮ್ಮ ಅಣ್ಣನ ಮಗುಗೊಂದು ಇಟ್ಕೊಡು ಅಂದ್ಲು, ಅವ್ನಿಗೊಂದು ಮೊನ್ನೆ ಕೊಳ್ಚೆನ ಉಂಗುರ ಮಾಡಿಸ್ಕೊಟ್ಟೆ. ಹಿಂಗೆ ಇದೀವಿ, ಏನು ಮಾಡೋಣ, ಅಡ್ಜಸ್ಟ್ ಮಾಡ್ಕೋಬೇಕಲ್ಲ. ಹ್ಞೂ ಬರೀ ನಿನ್ನ ಕಡೆಗಳವ್ರಿಗೆ ಕೊಡ್ತೀನಿ, ನಮ್ಮ ಕಡೆಗಳವ್ರಿಗೆ ಕೊಡಲ್ಲ ಅಂತಾಳೆ ಅವಳು. ಹೆಂಗೆ ಅವಳು ಹೆಂಗೆ ಸುಮ್ಕಿರ್ತಾಳೆ, ಆತ ಮಾತಾಡಲ್ಲ ಏನಿಲ್ಲ. ಕೊಟ್ಟೆ ಒಂದು ಕೊಳ್ಚೆನ ಉಂಗುರ ಮಾಡಿಸ್ಕೊಂಡವ್ರ ಅಣ್ಣನ ಮಗ್ಗಿ. ಹ್ಞೂ ಇನ್ನೇನು ಮಾಡೋಣ.
ಹ್ಞೂ ಸರಿ ಆಯ್ತು ಹೇಳ್ಕೊಡ್ರಿ. ಹ್ಞೂ ಇನ್ನೇನು ನಿಮ್ಗಿನ್ನೇನು ಇರೋರ್ನೇನೆ ನಮ್ಮ ಮಕ್ಳು ಅಂತ ತಿಳ್ಕೊಳ್ರಿ ಸಾಕು. ಹ್ಞೂ ಮಕ್ಳು ಬೇಡ ಅಂತೇಳಿ ಆಪ್ರೇಷನ್ ಮಾಡಿಸ್ಕೊಂಡಾಳ ಅವಳೆ, ಗ್ರೇಟಪ್ಪ ನಿಜ. ಹ್ಞೂ ಇವತ್ತು ಹೆಂಗಾಗ್ಲ ಬಿಡತ್ತ, ಚೆನ್ನಾಗಿರ್ಲಿ ಹೇಳು.
ನಿನ್ನ ಮಗಳು ಬಂದಿಲ್ಲ, ಎಲ್ಲಿಗೆ ಹೋದ್ಲು?
ರಜಾ ಐತೆ ಅಂತೇಳಿ ಅಮ್ಮ ಇರೋರ್ಗೆ ಹೋಗ್ಯಾಳ. ಹೋಗ್ತಿರ್ಲಿಲ್ಲ, ಅದಕ್ಕೆಲ್ಲ ರೂಢಿ ಇಲ್ಲ. ಹೋಗಮ್ಮ ಅಂತ ಹೇಳಿ ನಾನು ಬಲವಂತ ಮಾಡಿ ಕಳಿಸಿದ್ದೀನಿ. ರಜಾ ಐತೆ ಹೋಗಿ ಬರೋಗ, ಒಂದು ಎರಡು ದಿನ ಇದ್ದು ಬರೋಗು ಅಂತೇಳಿ ಕಳಿಸಿದ್ದೀನಿ. ಹ್ಞೂ ನಮ್ಮ ಅಕ್ಕ ಇರೋ ಎಲ್ಲ ಬಂದಿದ್ರಂತೆ ರಾಜಕ್ಕೆ. ನಾನು ಇನ್ನೇನು ಹೋಗಲಿಲ್ಲ, ನನಗೆ ಫೋನ್ ಮಾಡಿದ್ರು ಬಾ ಅಂತೇಳಿ. ನನಗೆ ಎಲ್ಲಿಗೆ ಹೋಗೋಕ್ಕೂ ಮನ್ಸಿಲ್ಲ ಇವಾಗ. ಸಾಕತ್ತು, ಇಲ್ಲಿ ನಿಮ್ಮದೇ ಇದ್ದೀನಿ. ಸೊಸೆರು ಮಾಡಿರ್ತಾರೆ, ಉಣ್ಕೊಂಡು ತಿನ್ಕೊಂಡು ಹೆಂಗೆ ನಿಮ್ಮದೇ ಇದ್ದೀನಿ.
ಹೆಂಗೆ ಬಿಡ ಮಾತ್ಲಾಗಿ ನೆಮ್ಮದಿಯಾಗಿದೆಯಲ್ಲ. ಹ್ಞೂ ಅಷ್ಟೇ ಸಾಕು, ನಿನ್ನಂಥ ನೆಮ್ಮದಿ ಯಾರಿಗೆ ಬರುತ್ತೆ ಹೇಳು ಸುಗುಣ. ಇವಾಗ ಹೆಂಗೋ ಸೊಸೆರು ಮಾಡಿಕ್ತಾರೆ, ಹೆಂಗೋ ಚೆನ್ನಾಗಿದೆಯಾ. ಹ್ಞೂ ಬಿಡು, ಹೆಂಗೋ ಒಳ್ಳೇದಾಗಲಿ. ನಾನು ಮಾತಾಡ್ಸೋಣ ಮಾತಾಡ್ಸೋಣ ಅಂತಿದ್ದೆ, ಸಿಗ್ತಾನೆ ಇರಲಿಲ್ಲ. ನಾನು ಅಲ್ಲಿಗೆ ಹೋಗ್ತಿದ್ನೆ, ಸಿಗ್ತಾನೆ ಇರಲಿಲ್ಲ ಮಾತಾಡ್ಸೋಣ ಅಂದ, ಅದಕ್ಕೆ ಇವಾಗ ಮಾತಾಡಿಸ್ದೆ. ಹ್ಞೂ
ವರ್ಷಣ ಬಾ, ಟೀ ಆದರೂ ಕುಡಿಯುವಂತೆ, ಇಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇದ್ದೀರಾ? ನಡಿ, ಕಾಫಿನೋ ಟೀನೋ ಏನಾನ ಮಾಡ್ತಾಳೆ ಬಾ, ಕುತ್ಕೋ ಬಾ.
ಏ ಬೇಡ, ಯಾ ಟೀ ಕಾಫಿ ಏನು ಬೇಡ, ಏ ನಾನು ನಾಳೆ ಕುಡಿಯಲ್ಲ, ಬಿಸಿಲಿಗೆ ಹೊತ್ಕು ಈಟು ಅಂತೇಳಿ ಟೀ ಕಾಫಿ ಏನು ಕುಡಿಯಲ್ಲ.
ಜ್ಯೂಸ್ ಆದರೂ ಮಾಡ್ತೀನಿ ಬಾ ಅಣ್ಣ, ಅಪರೂಪಕ್ಕೆ ಬಂದಿದ್ಯಾ, ಅಪರೂಪಕ್ಕೆ ನಿಂತ್ಕೊಂಡು ಮಾತಾಡ್ತಾ ಇದೀಯಾ. ಹ್ಞೂ ಇವತ್ತು ನಮ್ಮ ಅತ್ತೆ ಹಿಂಗೆ ಹಿಂಗೈತೆ ಅಂದರೆ ಅದಕ್ಕೆ ಕಾರಣ ನೀನೇನೆ. ನಮ್ಮ ಅತ್ತೆ ಜೀವಂತವಾಗಿ ಚೆನ್ನಾಗೈತೆ ಅಂದರೆ ಅದಕ್ಕೆ ಕಾರಣ ನೀನೇನೆ. ಅವತ್ತು ನೀನು ಅವತ್ತು ದಾನ ಮಾಡಲಿಲ್ಲ ಅಂತಂದಿದ್ರೆ ನಮ್ಮ ಅತ್ತೆ ಇಷ್ಟೊತ್ತಿಗೆ ಏನಾಗೋದೋ ಏನೋ. ಹೆಂಗೋ ಅತ್ಲಾಗೆ ನೀನು ಒಳ್ಳೆ ರೀತಿಯಿಂದ ಒಳ್ಳೆ ತಂದಿಂದ ಹೆಂಗೋ ಅಂತ ಚೆನ್ನಾಗಿ ಇಟ್ಕೊಂಡು ಹೋಗಿ ಕೊಟ್ಟಿದ್ದಕ್ಕೆ ಹೆಂಗೋ ಇವತ್ತು ನಮ್ಮ ಅತ್ತೆ ನಮ್ಮ ಕಣ್ಣೆದ್ರಿಗೆ ಐತಿ. ನಾನು ಹಂಗೆ ಅನ್ಕೊಂತೀನಿ, ಹೆಂಗೋ ಬೀಳತ್ಲಾಗತ್ತ ಚೆನ್ನಾಗಿದ್ದೀನಿ, ಹೆಂಗೋ ವರ್ಷ ಕಿಡ್ನಿ ದಾನ ಮಾಡೋದಕ್ಕೆ ಹೆಂಗೋ ಚೆನ್ನಾಗಿದ್ದೀನಿ ಅಂತ ನಾನು. ಹ್ಞೂ ಅಯ್ಯೋ ಬೋಲ್ ಕಷ್ಟ ಅನುಭವಿಸ್ದೆ ನಾನಂತೂ. ಇವಾಗ ಹೆಂಗ ಚೆನ್ನಾಗಿದ್ದೀನಿ ಹೇಳಪ್ಪ, ಹೆಂಗೋ ಚೆನ್ನಾಗಿದ್ರೆ ಸಾಕು ಅಂತ ಅನ್ಸುತ್ತೆ ಇವಾಗ.
ಚೆನ್ನಾಗಿರು ಸುಗುಣ, ಚೆನ್ನಾಗಿರೋದೇ ಬೇಕಾಗೋದು. ಎಲ್ಲರ ಜೊತೆಗೂ ಚೆನ್ನಾಗಿ ಇಟ್ಕೊಂಡು ಹೋಗು. ಹ್ಞೂ, ನಿಮ್ಮ ಅಪ್ಪಯ್ಯ ನಿಮ್ಮ ನಿಮ್ಮ ಅಮ್ಮನ ತಗೋನು, ನಾನು ನೋಡಿ ನಿಮ್ಮ ಅಪ್ಪಯ್ಯ ಅಂತೀನಿ, ನಿಮ್ಮ ಅಮ್ಮನ ತಗೋ, ನಿಮ್ಮ ತಮ್ಮನ ತಗೋ, ನಿಮ್ಮ ಸೊಸೆಯರ್ ತಗೋ, ಮಕ್ಕಳು ತಗೋ, ಎಲ್ಲರ ತಗೋ ಚೆನ್ನಾಗಿ ಇಟ್ಕೊಂಡು ಹೋಗು. ಹ್ಞೂ, ಚೆನ್ನಾಗಿದ್ರೆ ಯಾವುದು ಟೆನ್ಷನ್ ಇರಲ್ಲ. ನನಗೆ ಇಂಥ ಬುದ್ಧಿ ಇದ್ದಿದ್ರೆ ಹಂಗ್ಯಾಕೆ ಮಾಡ್ಕೊಂತಿದ್ದೆ ಅನ್ನಿಸ್ತೈತಿ. ನಿಜ ಕಣಮ್ಮ, ಇಂಥ ಬುದ್ಧಿ ಇರ್ಬೇಕಾಯ್ತು ಅನ್ನಿಸ್ತೈತಿ. ಅವಾಗಿಂದೆಲ್ಲ ನೆನೆಸಿ ಬಿಟ್ರು ಬೋಲ್ ಬೇಜಾರಾಗುತ್ತೆ ಸುಗುಣ.
ಏನು ಮಾಡ್ತಿ, ಆಗಬೇಕು ಅಂತ ಹಣೆ ಬರ್ದಾಗ ಬರ್ದಿರುತ್ತೆ, ಆಗುತ್ತೆ.
ಇಲ್ಲ ಸುಗುಣ, ನಾವು ತಿಂದು ಹೆಚ್ಚಾಗಿ ಮಾಡ್ಕೊಂಡಿದ್ದಂಗೆ ಹಣೆ ಬರ್ದಾಗೆ ಬರ್ದಂಗೆ ಆಗುತ್ತೆ ಅಂತೇಳಿ ಸುಮ್ಮನೆ ಕೈ ಕಟ್ಕೊಂಡು ಕುತ್ಕೊಂಡ್ರೆ ಆಗಲ್ಲ. ಹಾಂ, ಮಾಡಿದ್ರೇ ಆಗೋದು, ಕೆಲಸ ಮಾಡಿದ್ರೇ ಆಗೋದು. ಹಣೆ ಬರ್ದ ಬರ್ದಂಗೆ ಆಗುತ್ತೆ ಬರ್ದಂಗೆ ಆಗುತ್ತೆ ಹಣೆ ಬರ್ದಾಗೆ ಅಂತೇಳಿ ನಾವು ಬರ್ಕೋಬೇಕು ಹಣೆ ಬರನ. ನಾವು ಮಾಡಿದ್ರೆ ಮಾತ್ರ ಇವಾಗ ಏನೇ ಆಗಲಿ. ಹ್ಞೂ, ಅದೆಲ್ಲ ನಾವು ಹಣೆ ಬರ ಅನ್ಕೊಂತೀವಿ ಅಷ್ಟೇ. ಅದು ಮಾಡಿದ್ದು ಸಕ್ಸಸ್ ಆಗಬೇಕು ಅಂದರೆ ಅದನ್ನು ಹಣೆ ಬರ ಅಂತಾರೆ. ಮಾಡಿ ಸಕ್ಸಸ್ ಆಗಿ ಒಳ್ಳೆ ತನದಿಂದ ಒಳ್ಳೆ ರೀತಿಯಿಂದ ಇರೋದು ಅದು ಹಣೆ ಬರ.
ಅದೇ ಮತ್ತೆ ನಿಜವಾಗ್ಲೂ ಹೇಳ್ದೆ ನೋಡು ಅಣ್ಣ, ನೀನು ಹೇಳೋ ಮಾತು ನೂರಕ್ಕೆ ನೂರು ಸತ್ಯ. ಇವಾಗ ನಾವು ಮನೆ ಕಟ್ಟಬೇಕು ಅಂತ ಅನ್ಕೊಂಡಿದ್ದೀವಿ. ಮನೆ ಕಟ್ಟಬೇಕು ಅಂತ ಅನ್ಕೊಂಡು ಮನೆ ಕಟ್ತೀವಿ, ಹಣೆ ಬರ್ದಾಗಿದ್ರೆ ಆಗುತ್ತೆ, ಹಣೆ ಬರ್ದಾಗಿದ್ರೆ ಆಗುತ್ತೆ ಅಂತ ನಾವು ಸುಮ್ಮನೆ ಕುತ್ಕೊಂಡ್ರೆ ಆಗುತ್ತಾ? ಆಗಲ್ಲ ಯಾವುದೇ ಕಾರಣಕ್ಕೂ. ನಾವು ಪ್ರಯತ್ನ ಅನ್ನೋದು ಮಾಡಬೇಕು. ಪ್ರಯತ್ನ ಅನ್ನೋದು ಮಾಡಿದಾಗ ಆವಾಗ ಸಕ್ಸಸ್ ಆಗುತ್ತೆ. ಪ್ರಯತ್ನ ಅನ್ನೋದು ಮಾಡ್ದಲೇ ಪ್ರತಿಫಲ ಬಯಸೋದು ತಪ್ಪು. ನಾವು ಪ್ರಯತ್ನ ಮಾಡಬೇಕು. ಹಣೆ ಬರ ಹಣೆ ಬರ ಅಂತ ಸುಮ್ಮನೆ ಇರಬಾರ್ದು. ಹ್ಞೂ ಅದು ಪ್ರಯತ್ನ ಮಾಡಿದ್ರೆ ತಾನೇ ಹಣೆ ಬರ್ದಾಗಿದ್ದಿದ್ದಾಗೋದು ಅಂತ ಹೇಳೋದು.
ಹ್ಞೂ, ಮತ್ತೆ ನೀನು ಹೇಳೋದು ಸರಿ ಕಣಮ್ಮ ಪ್ರೀತಿ. ಹ್ಞೂ, ಹೆಂಗೋ ಬಿಡತ್ಲ, ಚೆನ್ನಾಗಿದ್ದೀರಲ್ಲ ಎಲ್ಲರೂ ಚೆನ್ನಾಗಿರು. ಹ್ಞೂ, ಕವನನ ಚೆನ್ನಾಗಿ ಇಟ್ಕೊಂಡು ಹೋಗುತ್ತೆ.
ಇವನು ಬೇರೆ ಮಾತಾಡಿಸ್ತಾ ನಿನ್ಕಣವನು. ಹ್ಞೂ ಎಲ್ಲ ಹೆಂಗೆ ಇದ್ದಾರೆ ಇವ್ರನ್ನೆಲ್ಲ ನೋಡಿದ್ರೆ ಹೊಟ್ಟೆ ಉರಿದು ಹೋಗುತ್ತೆ ನನಗಂತೂ. ಎಲ್ಲರೂ ಚೆನ್ನಾಗಾಗ್ಬಿಟ್ರೆ ಇವರು. ಹ್ಞೂ ಯಾವ ತಗೋ ಇದು ಮಾಡ್ಕೊಂಡಿಲ್ಲ, ಹೆಂಗೆ ಇದ್ದಾರೆ. ಹ್ಞೂ ಹಿಂಗೇನೆ ಇವನು ನೋಡಿ ಮಾತಾಡಿಸ್ತಾನೆ, ಮಾನ ಮರ್ಯಾದೆ ಇಲ್ದವನು. ಥೂ, ಅಯ್ಯೋ ಏನಿಲ್ಲಣ್ಣ, ಚೆನ್ನಾಗಿ ಹೊಂದ್ಕೊಂಡು ಹೋಗ್ತಾಳೆ. ನಮಗಂತೂ ಭಾಳ ಚೆನ್ನಾಗಿ ಹೊಂದ್ಕೊಂತಾಳೆ ನಮ್ಮ ಕವನ. ನಾವು ಹೇಳ್ದಂಗೆ ಕೇಳ್ತಾಳೆ. ಏನ್ಕನಾಗಲಿ ಹೆಂಗೋ ಕೆಲಸ ಸಿಕ್ಕೈತಲ್ಲ, ಕೆಲ್ಸಕ್ಕೆ ಹೋಗ್ತಾಳೆ. ಹ್ಞೂ ಕೆಲ್ಸಕ್ಕೆ ಹೋಗ್ತಾಳೆ. ನಾನು ಮನೆಗಳದೆಲ್ಲನ ನೋಡ್ಕೊಂತೀನಿ ಬಿಡು, ಕೆಲ್ಸಕ್ಕೆ ಹೋಗ್ತಾಳಲ್ಲ ಅಂತ ಹೇಳಿ. ನಾನು ಎಲ್ಲಿಗಾದ್ರೂ ಹೋಗೋಣ ಅನ್ಕೊಂಡೆ, ಮನೆಗಿರೋದು ಕೆಲಸ ಸ್ವಲ್ಪ ಕೆಲಸಗಳು ಇರ್ತಾವಲ್ಲ, ಅದಕ್ಕೇ ಬೇಡ ಅಂತಂದರು ವಿಕ್ಕಿ ಅವರು. ಅದಕ್ಕೆ ನಾನು ಸುಮ್ಮನೆ ಅದೇ ಲಿಕ್ಕಿ ವಿಕ್ಕಿ ಇಬ್ಬರು ಬೇಡ ಅಂದರು. ಬೇಡ ಅದಕ್ಕೆ ಹೋಗ್ಬೇಡ ಅಂತ ಇವನು ಹಂಗಂದ, ನಮ್ಮ ಮನೆಯವರು ಹಂಗೆ ಅಂದರು. ಅದಕ್ಕೆ ಬೇಡ ಅಂತೇಳಿ ಸುಮ್ಮನಾದೆ. ಹ್ಞೂ ಬಿಡಿ ಇನ್ನೇನಂತ ಹೇಳಿ ಅವಳೇ ಹೋಗ್ತಾಳಲ್ಲ, ಅದಕ್ಕೆ ನಾಲ್ಕು ಗಂಟೆ ನಾಲ್ಕೂವರೆ ಅಷ್ಟೊತ್ತಿಗೆ ಬರ್ತಾಳೆ. ಆಮೇಲೆ ಬಂದಮೇಲೆ ಒಂದು ಸ್ವಲ್ಪ ಇಬ್ಬರೂ ಹೋಗ್ತೀವಿ ಅಲ್ಲಿ ಮಾಸ್ ಮನೆ ಹತ್ರ ಹೋಗಿ ಸ್ವಲ್ಪ ನೀರು ಗೀರು ಬಿಡೋದು, ಆರೂವರೆ ಏಳು ಗಂಟೆ ತನಕ ಅಲ್ಲಿ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಬರ್ತೀವಿ. ಹ್ಞೂ ಚೆನ್ನಾಗಿ ಹೊಂದ್ಕೊಂಡು ಹೋಗ್ತಾಳೆ, ಒಳ್ಳೆ ಹುಡುಗಿ ಅಣ್ಣ. ಅಂತ ಹುಡುಗಿ ಸಿಗ್ಬೇಕಂದ್ರೆ ನಾವು ಪುಣ್ಯ ಮಾಡಿದ್ವಿ. ಹ್ಞೂ ಹೊಗಳ್ತಾ ಇದ್ದಾಳೆ ಅವಳನ್ನ. ಹ್ಞೂ ಏನು ಸೀಮೆಗಿಲ್ದವಳಮ್ಮಂಗೆ ಹೆಂಗೆ ಹೊಗಳ್ತಾ ಇದ್ದಾಳೆ ನೋಡು. ಹ್ಞೂ ಹಂಗೆ ನನಗಂತೂ ಸಿಟ್ಟಲ್ಲೇ ಬತ್ತೈತೆ ಹೊಗಳ್ತಾ ಇರೋದು ನೋಡು. ನಮ್ಮ ಇಕ್ಕಿಗೆ ಒಳ್ಳೆ ಹುಡುಗಿ ಸಿಕ್ಕಿದ್ಲು. ಹ್ಞೂ ಯಾವ ಜನ್ಮದ ಪುಣ್ಯ ಮಾಡಿದ್ನ ಏನೋ ಪಾಪ. ಏನಿದ್ಲು ಕಷ್ಟ ಸುಖ ಏನೋ ಅಂತ ಅರ್ಥ ಮಾಡ್ಕೊಂಡಿರೋರು ಆಗಬೇಕು. ಚೆನ್ನಾಗಿ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾಳೆ ವರ್ಷ. ಹೆಂಗೋ ನಮ್ಮ ಮನೆ ಅವಳು ಬಂದಾಗಿಂದಲೂ ಒಳ್ಳೇದಾಗೈತೆ. ತಿರ್ಗಾ ಅವಳು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾಳೆ. ಪ್ರೀತಿಗೆ ಅವಳು ಹೇಳಿರೋದು ಅವಳು ಕೇಳ್ತಾಳೆ, ಇವಳು ಹೇಳಿರೋದು ಅವಳು ಅವಳು ಹೇಳಿರೋದು ಇವಳು ಕೇಳ್ತಾಳೆ. ಹಿಂಗೆ ಒಬ್ರಿಗೊಬ್ರು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾರೆ, ಪರವಾಗಿಲ್ಲ. ಹ್ಞೂ ನಮ್ಮ ಮನೆಗೆ ಜಗಳ ಅಂಬೋದೇ ಇಲ್ಲ ಇವಾಗ. ನಂಗೆ ಸೇನಕ್ಕೆ ಇದೀವಿ ನಾವು.
ಹೆಂಗ ಬಿಡು ಸುಗುಣ, ಜಗಳ ಇದ್ದರೆ ಮನೆಯಾಗ ನೆಮ್ಮದಿ ಇರಲ್ಲ. ನೆಮ್ಮದಿಯಾಗಿರಬೇಕು ಫಸ್ಟು. ಆಗಿದ್ದಾಗಲಿ ಹೋಗಿದ್ದಾಗಲಿ ಫಸ್ಟು ನೆಮ್ಮದಿಯಾಗಿರ್ಬೇಕು. ನೆಮ್ಮದಿ ಅನ್ನೋದು ಇರ್ಬೇಕು ಮನುಷ್ಯನಿಗೆ, ನೆಮ್ಮದಿ ಅನ್ನೋದು ಸಿಗಬೇಕು. ಬಿಡು, ಚೆನ್ನಾಗಿ ಇದ್ಕೊಂಡು ಹೋಗ್ರಿ. ಹ್ಞೂ ಯಾವುದೂ ಇರಲ್ಲ.
ಏನು ಹೊಗಳ್ತಾರೆ ಅನ್ಬೇಡ ಅವಳನ್ನ. ಹಾಂ ಸಿಮ್ಮೆಗಿಲ್ದವಳ ನಂಗೆ ಕವನ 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 ಅಂತ ಮ್ಯಾಕ್ ಕುಂಡ್ರಿಸ್ಕೊಂಡವ್ರೆ. ನನಗೆ ಹಂಗೆ ಮೈಯೆಲ್ಲ ಉರಿತೈತಿ. ಹ್ಞೂ ಹೇಳ್ತಿರೋದು ನೋಡಿ ಹಂಗೇನೆ ಹೆಂಗೆ ಹೇಳ್ತಾರೆ ತೆಗಿ. ಹ್ಞೂ ಎಲ್ಲಿ ನಿನ್ಕಮದೆಲ್ಲ ನನಗೆ ಒಟ್ಟು ಉರ್ದೋಗುತ್ತೆ. ನಮ್ಮ ಅಕ್ಕ ತಂಗಿ, ನಾನು ನಮ್ಮ ಅಕ್ಕ ಹೆಂಗಿದ್ವು ಹಂಗೆ ಇದೀವಿ. ಹ್ಞೂ ನಾನು ಇವಾಗ ನನಗೊಬ್ಳು ತಂಗಿ ಇದ್ದಾಳೆ ಅಂತ ಅಂದ್ಕೊಂಡಿದ್ದೀನಿ. ಭಾಳ ಚೆನ್ನಾಗಿ ಅವಳು ಎಲ್ಲ ಕೇಳ್ತಾಳೆ. ಅವನು ಹಂಗೆ ನಮ್ಮ ವಿಕ್ಕಿ ಚೆನ್ನಾಗಿದ್ದಾನೆ ಇವಾಗ. ಹ್ಞೂ ಖುಷಿ ಖುಷಿಯಾಗಿ ಅವನು ಅತ್ಲಾಗೆ ಚೆನ್ನಾಗಿದ್ದಾನೆ. ಹ್ಞೂ ಒಳ್ಳೆ ಹುಡುಗಿ. ಯಾಕಂದರೆ ಅವರಮ್ಮ ಇರಲಿಲ್ವಲ್ಲ, ಬೋಲ್ ಕಷ್ಟ ಬಿದ್ದವಳೆ, ಕಷ್ಟ ಜೀವಿ. ಹ್ಞೂ ಕಷ್ಟ ಅನ್ಭವಿಸೋಳು ಅವರಪ್ಪಯ್ಯ ಅವರಮ್ಮಯ್ಯ. ಅವರಮ್ಮ ಇಲ್ದಂಗೆ ಆತು ಅವ್ರ ಅಪ್ಪಯ್ಯ ಅವ್ರ ಅಣ್ಣಯ್ಯ ಇದ್ರ ಅವ್ರ ಅಣ್ಣ ಇಂತಾಗೂನು ಅವ್ರ ಅಪ್ಪಯ್ಯಗೂ ಅಡುಗೆ ಮಾಡಿಕೊಂಡು ಪಾಪ ಬೋಲ್ ಕಷ್ಟ ಬಿದ್ಲು. ಒಳ್ಳೆಯವಳು ಮಾತ್ರ. ಹ್ಞೂ ಬಯಸ್ತಿ ಕಣಪ್ಪ, ಅವ್ನು ಮಾತಾಡಲ್ಲ, ಸಿಟ್ಟಾಗಲ್ಲ, ಏನಿಲ್ಲ, ಅಷ್ಟು ಇದ್ರಾಗಿರ್ತಾಳೆ. ಹ್ಞೂ ಹೆಂಗೋ ನಮ್ಗೆ ಒಳ್ಳೇದಾಯ್ತು. ಅವ್ರು ಚಿಕ್ಕ ಯಜಮಾನ್ರು ಒಳ್ಳೇದು ಮಾಡಿರು, ನಮ್ಗೆ ಒಳ್ಳೆ ಹುಡುಗಿ ಹುಡುಕ್ಯಂಗೆ ಕೊಟ್ಟರು. ನನ್ನ ಮಗ ಲೋಪರ್ ನನ್ನ ಮಗ ಅವನು ಚಿಕ್ಕ ಯಜಮಾನ್ರು ಮಾಡಿದ್ದ. ಆ ಲೋಪರ್ ನನ್ನ ಮಗನ ಬಂಗಾರದ ಅಂಗಡಿಗೆ ಬೆಂಕಿನ ನಾನು ಬಿಡಲ್ಲ. ಹ್ಞೂ ಸೊ ನನ್ನ ಮಗ ಮಾಡಿರೋ ಬದುಕಿದು ನಿಜವಾಗ್ಲೂ ನಮಗೆ ಕವನ ಬಂದಾಗಿಂದನೂ ತುಂಬ ಚೆನ್ನಾಗಿ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾಳೆ, ಚೆನ್ನಾಗಿರ್ತಾಳೆ ಮನೆಯಾಗೆ. ನಿಜವಾಗ್ಲೂ ನಮಗೆ ತುಂಬ ಖುಷಿ ಆಗುತ್ತೆ ಅವಳು ಸಿಕ್ಕಿರೋದಕ್ಕೆ. ಹ್ಞೂ ಭಾಳ ಒಳ್ಳೆ ಹುಡುಗಿ. ನೋಡ್ತಾ ಇರಿ, ನಿನ್ನೆ ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.